ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನಮ್ಮದು ಉದಯ್ ಚಲನ್ ಏನೈತಿ ಈಗ 1000 ಸಬ್ಸ್ಕ್ರೈಬಿಂಗ್ ಆಗೈತಿ. ಎಲ್ಲರಿಗೆ ಧನ್ಯವಾದಗಳು ಹೇಳ್ತೀನಿ. ಇದೇ ರೀತಿ ನೀವು ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ಮ ಬೆಂಬಲ ನಮ್ಗೆ ಸದಾಕಾಲ ಇರಬೇಕು. ನೀವು ಯಾವ ರೀತಿ ಬೆಂಬಲ ಕೊಡ್ತೀರಿ ಅಷ್ಟು ನಮ್ಗೆ ಮುಂದೆ ರೆಸಿಪಿಗಳ ಮಾಡೋಕೆ ನಮ್ಗೆ ಭಾರಿ ಪ್ರೋತ್ಸಾಹ ಬರ್ತೈತಿ. ಇವತ್ತಿನ ದಿವಸ ನಾನು ಮತ್ತೊಂದು ರೆಸಿಪಿ ಮಾಡಕತ್ತೀನಿ. ಅದು ಯಾವುದಂತಂದ್ರೆ set dosa. Set dosa ಯಾವ ರೀತಿ ಮಾಡ್ಬೇಕನ್ನೋದು set dosa ಮಾಡ್ತೀನಿ. ಅದನ್ನು ನೋಡ್ತಾ ಇರ್ರಿ, ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ರೀತಿ ನೀವು ತಮ್ಮ ಸಪೋರ್ಟ್ ಸದಾಕಾಲ ಇರಲಿ ಅಂತ ಹೇಳಿ ಇವತ್ತಿನ ದಿವಸ ಒಂದು set dosa ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, set dosa ಮಾಡೋಕೆ ಒಂದು 8 ತಾಸು ಆತು. ಒಂದು ಎರಡೂವರೆ ಗ್ಲಾಸ್ ಅಕ್ಕಿ ನೆನೆ ಹಾಕೀನಿ. ಅದ್ರಾಗ ಸ್ವಲ್ಪ ಉದ್ದಿನಬೇಳೆ, ಒಂದಿಷ್ಟ ಮೆಂತೆ, ಒಂದು ಟೀ ಸ್ಪೂನ್ಕಿಂತ ಸ್ವಲ್ಪ ಕಡಿಮೆ ಮೆಂತೆ ಹಾಕೀನಿ. ಅದೇ ಪ್ರಕಾರ ಸ್ವಲ್ಪ ಅವಲಕ್ಕಿ, ಒಂದು ಮುಷ್ಟಿಗೆಟ್ಟು ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ಇಟ್ಟಿನಿ. ಇದನ್ನು ಸ್ವಲ್ಪ ತೊಳ್ಕೊಂಡಿನಿ. ಈಗ ಸ್ನೇಹಿತರೆ, ಅಕ್ಕಿ ಬಸಿಟ್ಕೊಂಡಿನಿ. ಈ ಗ್ಲಾಸ್ಲೆ 2.5 ಗ್ಲಾಸ್ ಅಕ್ಕಿ ಹಾಕೀನಿ. ಈ ಗ್ಲಾಸ್ಲೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೀನಿ. ಒಂದು ಟೀ ಸ್ಪೂನ್ದಟ್ಟ ಈ ಮಣ್ಣಿ ಮೆಂತೆ ಹಾಕೀನಿ ರೀ. ಇವು ಸ್ವಲ್ಪ ಇದಾಗ ಈ ಗ್ಲಾಸ್ಲೆ ಒಂದು ಗ್ಲಾಸ್ ಅವಲಕ್ಕಿ ತೋಯಿಸಿಟ್ಟಿನಿ ರೀ. ಇದನ್ನೂ ಇದ್ರಾಗ ಹಾಕಿಬಿಡ್ತೀನಿ ರೀ. ಹಾಕಿ ಮಿಕ್ಸರ್ ಹಚ್ಕೋತೀನಿ ರೀ. ಅವಲಕ್ಕಿ ಹಾಕೋದ್ರಿಂದ ಸ್ವಲ್ಪ ಚಲೋ ಆಕ್ಕವ್ರಿ, ಅದಕ್ಕೆ ಅವಲಕ್ಕಿ ಹಾಕ್ಬೇಕು ರೀ. ಸ್ನೇಹಿತರೆ, ಎಲ್ಲ ಅವಲಕ್ಕಿ ಇದ್ರಾಗ ಮಿಕ್ಸ್ ಮಾಡಿ ಎಲ್ಲ ಕೈಯಾಡ್ಸೀನಿ ರೀ. ಸ್ವಲ್ಪ ಈಗ ಮಿಕ್ಸಿಗೆ ಹಾಕಕ್ಕೆ ಹಾಕೋತೀನಿ, ಮಿಕ್ಸರ್ ಬಾಂಡಿಗೆ ಹಾಕೋತೀನಿ ರೀ. ಈಗ ನಾವು ಎಷ್ಟು ಸಣ್ಣಗೆ ಹೆಚ್ಕೋತೀವಿ ಅಷ್ಟು ಚಲೋ ಆಕ್ಕವ್ ದೋಸೆ. ಅದಕ್ಕೆ ಅದು ಸಣ್ಣಗೆ ಹೆಚ್ಕೋತೀನಿ ರೀ. ಈಗ ನೋಡಿರಿ, ಸ್ವಲ್ಪ ನೀರು ಹಾಕ್ತೀನಿ. ಎಷ್ಟೆಷ್ಟು ಬೇಕು ಅಷ್ಟಷ್ಟು ನೀರು ಹಾಕ್ತೀನಿ, ಒಮ್ಮೆ ನೀರು ಹಾಕ್ಬಾರ್ದು. ಈಗ ಮಿಕ್ಸಿ ಚಾಲೂ ಮಾಡ್ತೀನಿ ರೀ. ಈಗ ಸ್ನೇಹಿತರೆ, ಅಟ್ಟು ಅಕ್ಕಿ ಏನೈತಿ ಮಿಕ್ಸಿಗೆ ಹಚ್ಚೀನಿ, ಅಗದಿ ನೈಸಾಗಿ ಏನ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಮುಚ್ಚಿಟ್ಬಿಡ್ತೀನಿ ರೀ. ಈಗ ಮುಚ್ಚಿಟ್ಟಿನಿ ರೀ. ಇನ್ನೇನೈತಿ ಬೆಳಗ್ಗೆ ಅದು ಇದು ಯಾವ ರೀತಿಯಾಗಿ ಆಗಿರ್ತೈತೆ ಅನ್ನೋದನ್ನು ತೋರಿಸ್ತೀನಿ ರೀ.
Next day morning.
ಸ್ನೇಹಿತರೆ, ಇವರು ಹಿಟ್ಟು ರುಬ್ಬಿಟ್ಟಿದ್ನೆಲ್ಲ ಮಿಕ್ಸರ್ಗೆ ಹಾಕಿ ನೋಡಿರಿ ಯಾವ ರೀತಿ ನೈಸ್ ಬಂದೈತೆ ನೋಡ್ರಿ. ಎಷ್ಟು ಉಬ್ಬಿ ಬಂದೈತಿ ಇಲ್ಲಿ ನೋಡ್ರಿ, ಎಷ್ಟು ಹುಳಿ ಬಂದೈತಿ, ಇದು ಬಂದೈತೆ ನೋಡ್ರಿ. ಈಗ ಚೆನ್ನಾಗಿ ಆಗೈತಿ. ಈಗ ಕೈ ಆಡಿಸ್ತೀನಿ ನೋಡಿರಿ, ಇದು ಕೆಳಗೆ ಇಳಿತು ನೋಡ್ರಿ. ಉಬ್ಬಿತ್ತಲ್ಲ, ಈಗ ಕೆಳಗೆ ಇಳಿತು ನೋಡ್ರಿ ಪೂರ್ತಿ. ಈ ರೀತಿ ಚೆನ್ನಾಗಿ ಇದಾಗೈತ್ರಿ. ಈಗ ಏನು ಮಾಡ್ತಿದ್ದಕ್ಕೆ ಸ್ವಲ್ಪ ಗರ ಗರ ತಿರುವಿ ಹದ ಮಾಡ್ಕೊತೀನಿ ರೀ. ಅಂದ್ರೆ ಅದೆಲ್ಲ ಮೇಲೆ ಉಬ್ಬಿದ್ದೆಲ್ಲ ಲೆವೆಲ್ ಆಗಿಬಿಡ್ತಾರೆ. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಏನು ರೀ, ಮತ್ತು ಸಲ ಕೈ ಆಡಿಸ್ಕೊತೀನಿ ಉಪ್ಪು ಹಾಕಿ.
ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತೇನೆ ರೀ. ಸಕ್ಕರೆ ಹಾಕೋದ್ರಿಂದ ಏನಂದ್ರೆ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ತದೆ ರೀ, ಅದಕ್ಕೆ ಸಕ್ಕರೆ ಹಾಕ್ತೇನೆ ರೀ. ಎಲ್ಲ ಕುಡಿಸಿ ಕಾಯಿಸ್ಕೊತೀನಿ ರೀ. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಇದಾಗೈತಿ ನೋಡಿರಿ. ಈ ರೀತಿ ಬರಬೇಕು. ಈ Set Dosa ಮಾಡುವ ವಿಧಾನ ಹೇಳ್ತೇನೆ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು Set Dosa ಮಾಡೋದನ್ನು ಹೇಳ್ತೇನೆ ರೀ. ಈಗ ನೋಡಿ ಸ್ನೇಹಿತರೆ, ದೋಸೆ ತವಿ ಕಾಯಕಿಟ್ಟೇನಿ ಈಗ. ಸ್ವಲ್ಪ ನೀರು ಹಚ್ಕೋತೇನೆ ರೀ. ಈಗ ಈ ರೀತಿ ಹಾಕ್ಬೇಕ್ರಿ ಅದು. ಹಾಂ, ಸ್ವಲ್ಪ ಭಾಳ ಇದು ಮಾಡೋದು, ಸ್ವಲ್ಪ ಇದು ಮಾಡೋದು ರೀ. ಹಾಂ ನೋಡಿ, ಈಗ ಬೇಯಕತ್ತೈತ್ರಿ. ಈಗ ಈ ರೀತಿ ಹಾಕೊಳ್ಳೋದು ರೀ ಮೊದಲು. ನೋಡಿ ಗುಳಿ ಬರಾಕತ್ತು ನೋಡ್ರಿ ಮ್ಯಾಲ. ಹಾಂ ನೋಡಿ ಯಾವ ರೀತಿ ಗುಳಿ ಬರಾಕತ್ತು ನೋಡ್ರಿ ಈಗ. ಇದು ಈ ರೀತಿಯಾಗಿ Set Dosa ಮಾಡೋದು ರೀ. ನೋಡ್ರಿ ಎಷ್ಟು ನೈಸ್ ಗುಳಿ ಬರಾಕತ್ತು ನೋಡ್ರಿ. ಇವಾಗ ನೋಡ್ರಿ, ಹಾಂ ಈ ರೀತಿ ಬೇಯ್ದು ಬರ್ಬೇಕ್ರಿ ಅದ. ಹಾಂ ನೋಡ್ರಿ ಎಷ್ಟು ಎಷ್ಟು ಗುಳಿ ಎದ್ದು ನೋಡ್ರಿ ಮ್ಯಾಲೆಲ್ಲ. ಹಾಂ ನೋಡ್ರಿ ಚೆನ್ನಾಗಿ ಬರಾಕತ್ತೈತಿ ಈಗ. ಹಾಂ ಇದತ್ತಿ. ಹಾಂ ಹಾಂ ನೋಡಿ ಎಷ್ಟು ಗರಿ ಗರಿ ಬಂದದ ತಳಗ. ಸ್ವಲ್ಪ ಎಣ್ಣೆ ಹಾಕೋತೀವಿ ರೀ. ನೀವು ತುಪ್ಪನ ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು, ಯಾವುದು ಬೇಕಾದ ಹಾಕ್ಬೋದು ರೀ. ಎಣ್ಣೆ ಹಾಕಿದ್ರೆ ಬರ್ತೈತಿ, ತುಪ್ಪ ಹಾಕಿದ್ರೆ ಬರ್ತೈತಿ ರೀ. ಈ ರೀತಿಯಾಗಿ ಈಗ ನೋಡಿರಿ ಎರಡನೇ ಮೈ ತಿರುಗಿ ಬೀಸಾಕತ್ತೀವಿ ನೋಡ್ರಿ ಈಗ. ಎಷ್ಟು ಚಂದ ಬಂದವ್ರು ಕಲರ, ಗೋಲ್ಡನ್ ಕಲರ್ ಬಂದದ ನೋಡ್ರಿ. ಹಾಂ, ಯಾಕಂದ್ರೆ ಸ್ವಲ್ಪ ಸಕ್ಕರೆ ಹಾಕಿವಲ್ಲ, ಆ ರೀತಿ ಹಾಕೋದ್ರಿಂದ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿರ್ತದೆ ರೀ. ಹಾಂ ನೋಡಿ ಸ್ನೇಹಿತರಿಗೆ, ಸೋಡಾದ ಏನು ಬೆಳೆಸಿಲ್ಲ ಇದಕ್ಕೆ ಏನು ರೀ. ಹಾಂ ಈ ರೀತಿಯಾಗಿ ನೋಡಿ Set Dosa ಎಷ್ಟು ನೈಸ್ ಕಲರ್ ಬಂದದ ನೋಡ್ರಿ ಗುಳುಗಳಿಗೆ. ಹಾಂ ತೂತು ತೂತಾಗ್ಯದ. ಹಾಂ ಮತ್ತು ಎರಡನೇದನ್ನು ಅದೇ ರೀತಿ ಹಾಕೋತೀವಿ ನೋಡ್ರಿ. ನೀರು ಹಚ್ಕೋಬೇಕು ತವಾಗ, ತವಾ ಚಲೋ ಕಾಯಬೇಕು ಏನು ರೀ. ಚಲೋ ಕಾಯ್ತಂದ್ರೆ ಸ್ವಲ್ಪ ಅದನ್ನ ಏನು ಮಾಡೋದ್ರಿ, ಹಿಂಗೆ ಹಾಕೊಂಬಿಡೋದು ಮ್ಯಾಲೆ. ಹಾಂ ಈ ರೀತಿ ಹಾಕಿಬಿಡೋದು ರೀ. ಹಾಕಿ ಸ್ವಲ್ಪ ಹೋದಲ್ಲ ಸ್ವಲ್ಪ ತೆಳಗೆ ಮಾಡ್ಕೊಂಬಿಡುದು ರೀ. ಹಾಂ ಆಯ್ತು ರೀ. ಇದು ಇದು ನೋಡಿ ಈಗ ಬೇಯ್ಬೇಕ್ರಿ ಅದ. ಏನು ಮ್ಯಾಲೆ ಮುಚ್ಚೋದು ಅವಶ್ಯಕತೆ ಇಲ್ಲ ಏನು ರೀ. ತಾನೇ ನೋಡಿ ಯಾವ ರೀತಿ ಗುಳಿ ಬರಕತ್ತ ನೋಡ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಈಗ. ಹಾಂ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕೊಂತೀವಿ ಅಂದ್ರೆ ಅದು ಭಾರಿ ಇದು ಬರ್ತದೆ ರೀ. ಹಾಂ ನೋಡ್ರಿ ಈಗ ತುಂಬ ಎಲ್ಲ ಬೇದಿದ್ದು ಗೊತ್ತಾಗತ್ತೆ ಅದು. ಮ್ಯಾಲೆಲ್ಲ ಗುಳಿ ಹೇಳಕತ್ತವ್ರಲ್ಲ, ಅದು ಗೊತ್ತಾಕತ್ತೆ ರೀ. ಹಾಂ ನೋಡ್ರಿ ಹಂಗೆ ಬೇಯಕತ್ತೈತ್ರಿ. ಹಾಂ ನೋಡ್ರಿ ಸ್ನೇಹಿತರೆ, ಹಾಂ ನೋಡ್ರಿ ಎಷ್ಟು ಚಂದ ಆಯ್ತು ಇದು Set Dosa. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡುದ್ರಿ.
ಹಾಂ ನೋಡ್ರಿ, ಭಾರಿ ಆಗ್ಯದ್ರಿ ಈಗ. ಹಾಂ ನೋಡ್ರಿ, ಈಗ ಆಗೈತಿ, ಈಗ ತೆಗಿತೀನಿ ನೋಡ್ರಿ ಈಗ. ಹಾಂ, ಇದೇ ರೀತಿ ಎಲ್ಲನೂ ಮಾಡ್ಕೋತೀನಿ ರೀ. ಸ್ನೇಹಿತರೆ, set dosa ರೆಡಿ ಆಗೈತೆ ನೋಡ್ರಿ ಈಗ. ಕೊಬ್ಬರಿ ಚಟ್ನಿ, ಆಮೇಲೆ ಪುಟಾಣಿ ಚಟ್ನಿ, ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಇಷ್ಟು ಭಾರಿ ಬರ್ತೈತೆ ರೀ. ಏನು ಹಲ್ಲಿಲ್ಲ ಆದವ್ರಿಗೆ ಭಾರಿ ಮೆತ್ತ ನೋಡ್ರಿ, ಎಷ್ಟು ಮೆತ್ತಗಾಗೈತೆ ನೋಡ್ರಿ ಇಲ್ಲ, ಈ ರೀತಿ ಆಗೈತಿ, ಭಾರಿ ಇದಾಗೈತೆ ರೀ. ಇದೇ ರೀತಿ ನೀವು ಮನೆಯೊಳಗೆ set dosa ಮಾಡಿರಿ, ಮಾಡಿ ತಿಳಿಸ್ರಿ ಯಾವ ರೀತಿ ಆಗೈತೆ ಅಂದು. ನಾವು ಮಾಡಿದ ಪದ್ಧತಿ ಪ್ರಕಾರ ಮಾಡಿರಿ ನೋಡಿರಿ. ಯಾವುದೇ ಇದಕ್ಕೆ ಸೋಡಾ ಗಿಡ ಉಪಯೋಗ ಮಾಡಿಲ್ಲ ಏನು ರೀ, ಅಗದಿ ಫಸ್ಟ್ ಕ್ಲಾಸ್ ಆಗೈತೆ ರೀ, ಟೇಸ್ಟಿ ಆಗೈತೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ set dosa ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.